ನಮಸ್ತೆ, welcome to YOYO T V Kannada. ಕೋಡಿಮಠದ ಶ್ರೀಗಳಾದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳು ನುಡಿದ ಭವಿಷ್ಯಗಳು ಈ ಹಿಂದೆಯೂ ಸಾಕಷ್ಟು ಬಾರಿ ನಿಜವಾಗಿವೆ. ಈಗ ಮತ್ತೆ ಅವರು ಎರಡು ತಿಂಗಳ ಹಿಂದೆ ಹೇಳಿದ್ದ ಒಂದು ಭವಿಷ್ಯ ಚರ್ಚೆಗೆ ಬಂದಿದೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದಿತು ಅಂತ ಅವರು ಹೇಳಿದ್ದ ಮಾತು ಇತ್ತೀಚೆಗೆ ಸಚಿವ ಕೆಎನ್ ರಾಜಣ್ಣ ಅವರ ರಾಜೀನಾಮೆ ವಿಚಾರಕ್ಕೆ ಸಂಬಂಧಿಸಿದ್ದು ಅಂತ ಹೇಳಲಾಗ್ತಿದೆ. ಹಾಗಿದ್ರೆ ಕೋಡಿಶ್ರೀಗಳ ಭವಿಷ್ಯ ಮತ್ತು ಇಂದಿನ ರಾಜಕೀಯ ಬೆಳವಣಿಗೆಗಳ ನಡುವಿನ ಸಂಬಂಧವೇನು? ಈ ಭವಿಷ್ಯದ ಹಿಂದಿನ ಅಸಲಿಯತ್ತೇನು ಅಂತ ನೋಡೋಣ ಬನ್ನಿ. ಹೌದು, ಎರಡು ತಿಂಗಳ ಹಿಂದೆ ಕೋಡಿಮಠದ ಶ್ರೀಗಳು ಅರಸನ ಅರಮನೆಗೆ ಕಾರ್ಮೋಡ ಕವಿದಿತು ಅಂತ ಭವಿಷ್ಯ ನುಡಿದಿದ್ರು. ಈಗ ಕೆಎನ್ ರಾಜಣ್ಣ ಅವರು ಇದ್ದಕ್ಕಿದ್ದಂತೆ ತಮ್ಮ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರಿಂದ ಈ ಭವಿಷ್ಯ ನಿಜವಾಗಿದೆ ಅಂತ ಹಲವರು ಹೇಳ್ತಿದ್ದಾರೆ. ಈ ಬಗ್ಗೆ ಈಗ ಮಾತನಾಡಿರುವ ಕೋಡಿಶ್ರೀಗಳು, ನಾನು ಎರಡು ತಿಂಗಳ ಹಿಂದೆ ಅರಸನ ಅರಮನೆಗೆ ಕಾರ್ಮೋಡ ಕವಿದಿತು ಅಂತ ಹೇಳಿದ್ದೆ, ಇದರಿಂದ ಕೇಂದ್ರ ಮತ್ತು ರಾಜ್ಯ ಎರಡಕ್ಕೂ ಅಪಾಯ ಆಗುತ್ತೆ ಅಂತ ಹೇಳಿದ್ದೆ ಎಂದಿದ್ದಾರೆ. ನಂತರ ಅವರು ಕೇಂದ್ರದಲ್ಲಿ ಉಪರಾಷ್ಟ್ರಪತಿ ರಾಜೀನಾಮೆ ಕೊಟ್ರು, ರಾಜ್ಯದಲ್ಲಿ ಕೆಎನ್ ರಾಜಣ್ಣ ರಾಜೀನಾಮೆ ಕೊಟ್ರು. ನಾವು ಯುಗಾದಿ ಮತ್ತು ಸಂಕ್ರಾಂತಿ ಭವಿಷ್ಯ ಹೇಳ್ತೇವೆ, ರಾಜಕೀಯದಲ್ಲಿ ಕಾರ್ಮೋಡ ಇರೋದು ಸಾಮಾನ್ಯ ಅಂತ ಹೇಳಿದ್ದಾರೆ. ಇಲ್ಲಿ ಅರಸನ ಅರಮನೆ ಅಂದ್ರೆ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು ಇರುವ ಸ್ಥಳ ಅಂತ ಹೇಳಲಾಗ್ತಿದೆ. ರಾಜಣ್ಣ ರಾಜೀನಾಮೆಯಿಂದ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಮುಖಭಂಗ ಆಗಿರೋದ್ರಿಂದ ರಾಜಕೀಯ ಅಸ್ಥಿರತೆ ಶುರುವಾಗಿದೆ ಅಂತ ಶ್ರೀಗಳು ಪರೋಕ್ಷವಾಗಿ ಭವಿಷ್ಯ ನುಡಿದಿದ್ರು ಅನ್ನೋದು ವಿಶ್ಲೇಷಕರ ಅಭಿಪ್ರಾಯ. ಇದು ಕೋಡಿ ಮಠದ ಶ್ರೀಗಳ ಭವಿಷ್ಯವನ್ನ ರಾಜಕೀಯಕ್ಕೆ ತಳುಕು ಹಾಕಿ ವಿಶ್ಲೇಷಿಸುವುದು ಹೊಸದೇನೂ ಅಲ್ಲ. ಈ ಹಿಂದೆ ಕೂಡ ಚುನಾವಣೆ ಫಲಿತಾಂಶ, ರಾಜಕೀಯ ತಳ್ಳಣಗಳು ಮತ್ತು ಪ್ರಕೃತಿ ವಿಕೋಪಗಳ ಬಗ್ಗೆ ಅವರು ಹೇಳಿದ ಹಲವು ಮಾತುಗಳು ನಿಜವಾಗಿದ್ವು ಅಂತ ಭಕ್ತರು ನಂಬ್ತಾರೆ. ರಾಜಣ್ಣ ಅವರ ರಾಜೀನಾಮೆ ವಿಷಯ ಕೂಡ ಸರ್ಕಾರದ ಅಸ್ಥಿರತೆಗೆ ಕಾರಣವಾಗಬಹುದಾ? ಈ ವಿಚಾರ ಕಾಂಗ್ರೆಸ್ನಲ್ಲಿ ಒಂದು ರೀತಿಯ ಆಂತರಿಕ ಗೊಂದಲಗಳಿಗೆ ಕಾರಣವಾಗಬಹುದಾ ಅನ್ನೋದೇ ಈಗ ಎಲ್ಲರ ಮನಸ್ಸಿನಲ್ಲಿರುವ ದೊಡ್ಡ ಪ್ರಶ್ನೆಯಾಗಿದೆ. ಅದರಲ್ಲೂ ಈ ರಾಜೀನಾಮೆ ಹಿಂದೆ ಹೈಕಮಾಂಡ್ ನಿರ್ಧಾರ ಇದೆ ಅಂತ ಗೊತ್ತಾಗಿರೋದ್ರಿಂದ ಶ್ರೀಗಳು ಈ ಕಾರ್ಮೋಡ ರಾಜಕೀಯ ಭವಿಷ್ಯವನ್ನ ಇದನ್ನೇ ಇಟ್ಟುಕೊಂಡು ಹೇಳಿದ್ರ ಅನ್ನೋ ಪ್ರಶ್ನೆ ಕೂಡ ಇದ್ದಿದೆ. ಒಟ್ಟಿನಲ್ಲಿ ರಾಜಕೀಯ ಬೆಳವಣಿಗೆಗಳು ಒಂದು ಕಡೆ ನಡೀತಿದ್ರೆ ಇನ್ನೊಂದು ಕಡೆ ಕೋಡಿಶ್ರೀಗಳ ಭವಿಷ್ಯಗಳು ಚರ್ಚೆಗೆ ಗ್ರಾಸವಾಗ್ತಿದೆ. ರಾಜಕೀಯದಲ್ಲಿ ಇಂತಹ ತಲ್ಲಣಗಳು ಇನ್ನೂ ಮುಂದುವರಿಯುತ್ತಾ ಅನ್ನೋದನ್ನ ಕಾದು ನೋಡ್ಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.